ಹಾಯ್, ನಮಸ್ಕಾರ. ಮತ್ತೆಲ್ಲ ಹೇಗಿದ್ದೀರಿ ಮರ್ರೆ? ನಾವೀಗ ಐತಲ್ಲ ಸಾಲಿಗ್ರಾಮದಲ್ಲಿ ಇತ್ತು ಇವತ್ತು. ಇವತ್ತು saligrama ಹಲಸು ಮತ್ತು ಕೃಷಿ ಮೇಳ ಶುರು ಆಯ್ತು ಕಣಿ. August ಮೂವತ್ತು ಮತ್ತು ಮೂವತ್ತೊಂದು, ಶನಿವಾರ ಮತ್ತು ಆದಿತ್ಯವಾರ ಒಟ್ಟು ಎರಡು ದಿವಸ ಇತ್ತೆ. ಅದೆಲ್ಲ ಕಾಮ್ ಅಂತ ಬಂದಿತ್ತು ಕಣಿ. ಮತ್ತು ಈ ಕೃಷಿ ಮೇಳ ಆಪದ ಎಲ್ಲಿ ಗೊತ್ತಾಯ್ತು? vishwakarma sabhabhavana ಇತ್ತು ಸಾಲಿಗ್ರಾಮದಲ್ಲೇ. ಡಿವೈನ್ ಪಾರ್ಕ್ ಇತ್ತಲ್ಲ, ಅಲ್ಲೇ ಮುಂದೆ ಸ್ವಲ್ಪ ಅಷ್ಟೇ ಕಣಿ. ಎಲ್ಲ ರೀತಿ ವೆರೈಟಿ ತಿಂಡಿ ಎಲ್ಲ ಬಂದಿತ್ತು. ಮತ್ತು ಮ- ಬೇರೆ ಬೇರೆ ರೀತಿ ಹೂವಿನ ಗಿಡ ಎಲ್ಲ ಕಣಿ. ಎಷ್ಟೊಂದು ವೆರೈಟಿ ಹೂವಿನ ಗಿಡ ಇತ್ತು ಕಣಿ. ಮತ್ತು ಈ ಹೂವಿನ ಗಿಡ ಮತ್ತು ಬೇರೆ ಬೇರೆ ರೀತಿಯ ಗಿಡ ಗಿಡ ಎಲ್ಲ ಬಂದಿದ್ದು, ತುಂಬ ಬಂದಿದ್ದು. ಪರ್ಚೇಸ್ ಮಾಡ್ತಿದ್ರು ಕೆಲವರೆಲ್ಲ. ಇವತ್ತು ಶುರುವಾದಷ್ಟೇ ಕಣಿ. ಎಲ್ಲ ರೀತಿ ವೆರೈಟಿ ಗಿಡ ಇತ್ತು ಕಣಿ. ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡ ಮತ್ತು ಬೇರೆ ಬೇರೆ ರೀತಿ ಹೂವಿನ ಗಿಡ ಮತ್ತು ಹಣ್ಣಿನ ಗಿಡ, ಬೇರೆ ಬೇರೆ ರೀತಿ ಹಣ್ಣಿನ ಗಿಡ ಎಲ್ಲ ಇತ್ತು. ತುಂಬ ವೆರೈಟಿ ಎಲ್ಲ ಇದ್ದು ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ. ಕಣಿ, ಇಲ್ಲೆಲ್ಲ ಫುಡ್ ಐಟಮ್ಸ್ ಎಲ್ಲ ಇತ್ತು ಮಾತ್ರ. ಹಲಸಿನ ಜಿಲೇಬಿ ಮತ್ತು ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಬಂದಿತ್ತು. ಮತ್ತೆ ಕಣಿ, ಎಲ್ಲ ರೀತಿಯ ಐಟಮ್ಸ್ ಎಲ್ಲ ಇತ್ತು, ಫುಲ್ ಇತ್ತು. ಯಾರ್ಯಾರು ಫ್ರೀ ಇದ್ರೆ ಒಂದ್ಗಳಿಗೆ ಬನ್ನಿ ಅಕ್ಕ. ಈ saligrama vishwakarma sabhabhavana ಇತ್ತಲ್ಲ, ಅಲ್ಲೇ ಡಿವೈನ್ ಪಾರ್ಕ್ಕಿಂತ ಸ್ವಲ್ಪ ಮುಂದಷ್ಟೇ ಕಣಿ. ಹಪ್ಪಳ ಮತ್ತು ಸೆಂಡಿಗೆ ಉಪ್ಪಿನಕಾಯಿ ಮತ್ತು ಬಟ್ಟೆಗಳು, ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಇತ್ತು. ಎಲ್ಲ ಫ್ರೀ ಮಾಡ್ಕೊ ಬನ್ನಿ ಅಕ್ಕ ಒಂದ್ಗಳಿಗೆ.